ಪ್ರಯಾಗ್ರಾಜ್ನ ಕಡೆ ಹೊರಟಂತ ಭಕ್ತರ ವಾಹನಗಳಿಗೆ ತಡೆ. ಭಕ್ತರ ವಾಹನಗಳನ್ನ ಮಾರ್ಗ ಮಧ್ಯೆನೇ ಪೊಲೀಸರು ತಡೆ ಹಿಡಿತಾ ಇದ್ದಾರೆ. ಕಾಲ್ತುಳಿತದ ಬಳಿಕ ಯುಪಿ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಜನಸಂದಣಿ ನಿಯಂತ್ರಿಸುವುದಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇದ್ದಾರೆ. ನೋಡಿ, ಬೆಳಿಗ್ಗೆ ಒಂದ್ ಸ್ವಲ್ಪ ಸಮಯ, ಸ್ವಲ್ಪ ಹೊತ್ತು ಪುಣ್ಯಸ್ನಾನವನ್ನ ಮಾಡೋದಕ್ಕೆ ಬ್ರೇಕ್ ಅನ್ನ ಹಾಕಿದ್ರು. ಆ ನಂತರದಲ್ಲಿ ಮತ್ತೆ ಪುನರಾರಂಭ ಮಾಡ್ತಾರೆ. ಆಗ ಮತ್ತೆ ಜನ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದೀಗ ಪ್ರಯಾಗ್ರಾಜ್ನ ಕಡೆಗೆ ಹೊರಟಿರುವಂತಹ ಭಕ್ತರ ವಾಹನಗಳಿಗೆ ಪೊಲೀಸರು ತಡೆ ಒಡ್ಡುತ್ತಾ ಇದ್ದಾರೆ. ಮಾರ್ಗ ಮಧ್ಯೆನೇ ತಡೆದು ನಿಲ್ಲಿಸ್ತಾ ಇದ್ದಾರೆ. ಕಾಲ್ತುಳಿತ ಪ್ರಕರಣದ ಬಳಿಕ ಯುಪಿ ಪೊಲೀಸರು ಹೈ ಅಲರ್ಟ್ ಆಗಿದ್ದಾರೆ. ಎಲ್ಲಿ ಐದು ಕೋಟಿ ಜನ ಸೇರ್ಬೋದು ಅನ್ನುವಂತ ಅಂದಾಜಿತ್ತು, ಅಲ್ಲಿ ಹತ್ತು ಕೋಟಿ ಜನ ಅಂದ್ರೆ ದುಪ್ಪಟ್ಟು ಜನ ಸೇರಿದಾಗ ರಶ್ ಆಗುತ್ತೆ, ನೂಕಾಟ ತಳ್ಳಾಟಗಳ ಆರಂಭ ಆಗುತ್ತೆ, ಕಾಲ್ತುಳಿತ ಕೂಡ ಆಗುತ್ತೆ. ಇದೀಗ ಅದರ ಬೆನ್ನಲ್ಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಮಾರ್ಗ ಮಧ್ಯೆನೇ ಭಕ್ತರ ವಾಹನಗಳನ್ನ ತಡೆ ಹಿಡಿತಾ ಇದ್ದಾರೆ. ಜೊತೆಗೆ ಆಲ್ರೆಡಿ ಆ ಪುಣ್ಯಕ್ಷೇತ್ರದಲ್ಲಿ ಇರೋರನ್ನ ಬೇರೆ ಕಡೆಗೆ ಸ್ಥಳಾಂತರ ಕೂಡ ಮಾಡ್ತಾ ಇದ್ದಾರೆ, ಅದು ರೈಲಿನ ಮುಖಾಂತರವಾಗಿ.